ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾಳ ದಿವಸದ ಮೇಲೆ ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ NavinPatnaik ಅವರನ್ನ ನೋಡಿದೆ. ಪಾಪ ವೀಲ್ ಚೇರ್ನಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾಯಿದ್ರು, ಎಡಕ್ಕೆ ಬಲಕ್ಕೆ ಅವರ ಸಹಾಯಕರಿದ್ದರು. ಮರೆತೇ ಹೋದಂಥ ವ್ಯಕ್ತಿ ನೋಡಿ, ಇಪ್ಪತ್ತೈದು ವರ್ಷಗಳ ಕಾಲ ಒರಿಸ್ಸಾ ರಾಜಕಾರಣದಲ್ಲಿ ಮೇರು ವ್ಯಕ್ತಿಯಾಗಿ ಮೆರೆದಂಥ, ಮುಖ್ಯಮಂತ್ರಿಯಾಗಿ ಮೆರೆದಂಥ ವ್ಯಕ್ತಿ ಈಗ ಇದ್ದಕ್ಕಿದ್ದ ಹಾಗೆ ನೇಪಥ್ಯಕ್ಕೆ ಸರಿದಿದ್ದಾರೆ. ಆದರೆ ಅಂಥದ್ದೊಂದು ದೊಡ್ಡ ಪರಾಭವದ ನಂತರವೂ ಕೂಡ ಯಾರ ಮೇಲೆಯೂ ಅವರು ಇಲ್ಲಿಯವರೆಗೂ ದೋಷಾರೋಪಣೆಯನ್ನು ಮಾಡಲಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿ ಚುನಾವಣೆಯಲ್ಲಿ ಸೋತ ತಕ್ಷಣ ಅದಕ್ಕೆ ತಾನು ಹೊಣೆಗಾರನಲ್ಲ ಅಂತ ಬಿಂಬಿಸುವ ನಿರಂತರವಾದ ವ್ಯರ್ಥ ಪ್ರಯತ್ನ ನಡೆಯುತ್ತೆ. ಒಂದೋ ಎಸ್ ಐ ಆರ್ ಅಂತಾರೆ, ಇಲ್ಲ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅಂತಾರೆ, ಇಲ್ಲ ಚುನಾವಣಾ ಆಯೋಗ ಅಂತಾರೆ. ಒಂದಿಲ್ಲೊಂದು ಕಾರಣಗಳನ್ನು ಹೇಳಿ ನಾವು ಸೋಲ್ತಾ ಇರಲಿಲ್ಲ, ನಮ್ಮನ್ನು ಇವೆಲ್ಲ ರೀತಿಯ ಷಡ್ಯಂತ್ರಗಳ ಮೂಲಕ ಸೋಲಿಸಲಾಯಿತು ಅಂತ ಬಿಂಬಿಸುವ ಪ್ರಯತ್ನವನ್ನು ಪ್ರೊಪಗ್ಯಾಂಡ ಮೂಲಕ ಮಾಡುವಂಥ ರಾಜಕಾರಣಿಗಳು ಇವತ್ತಿರೋದು. ಅದರ ಮಧ್ಯೆ ಬಹಳ ಭಿನ್ನವಾಗಿ ನಮ್ಮೆದುರು ಗೋಚರಿಸುವವರು ಈ NavinPatnaik. ನೋಡ್ರಿ, ರಾಜಕಾರಣದಲ್ಲಿ ಒಂದಿದೆ, ಯಾರು ಏನೂ ಹಿನ್ನೆಲೆ ಇಲ್ಲದೆ ಸೈಕಲ್ ಮೇಲೆ ಹೋಗ್ತಾ ಇರೋರು ಇದ್ದಕ್ಕಿದ್ದ ಹಾಗೆ ಖಾಸಗಿ ವಿಮಾನದಲ್ಲಿ ಓಡಾಡುವಂಥ ಹಂತಕ್ಕೆ ಹೋಗ್ಬಿಡ್ತಾರೋ ರಾಜಕಾರಣದಲ್ಲಿ. ಯಾವುದೇ ವ್ಯಾಪಾರ ಮಾಡಲಾರದೆ, ಯಾವುದೇ ಕೃಷಿ ನಡೆಸಲಾರದೆ, ರಾಜಕಾರಣವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡು ಜನರ ದುಡ್ಡನ್ನು ದರೋಡೆ ಮಾಡಿ ಅದನ್ನೇ ತಮ್ಮ ಬದುಕನ್ನಾಗಿಸ್ಕೊಂಡಿದ್ದಾರೆ. ಅವರೆಲ್ಲ ಅಪಾಯಕಾರಿ ರಾಜಕಾರಣಿಯಾಗಿ ಬೆಳೆಯುತ್ತಾರೆ. ಮತ್ತು ಅವರಿಂದ ಅಧಿಕಾರವನ್ನು ಕಿತ್ತುಕೊಂಡಾಗ, ಜನ ಅವ್ರಿಗೆ ಓಟ್ ಹಾಕದೇ ಇದ್ದಾಗ ಅವರು ಇದ್ದಕ್ಕಿದ್ದ ಹಾಗೆ ದೊಡ್ಡ ಉಪದ್ರವಿಯಾಗಿ ಹೊರಹೊಮ್ಮುತ್ತಾರೆ. ಬೇಕಾದಷ್ಟು ಜನ ಹೇಳ ತೋರಿಸ್ಬೋದು ನಾವು ಇವತ್ತು. ತೇಜಸ್ವಿ ಯಾದವ್ ಇದ್ದಾರೆ, AkhileshYadav ಇದ್ದಾರೆ, ಇವರೆಲ್ಲರ ಸಮಸ್ಯೆ ಅದೇ. ಬಂದಿರೋ ಹಿನ್ನೆಲೆ ದೊಡ್ಡದಿರಬಹುದು, ಆದರೆ ಅರಸೊತ್ತಿಗೆ ನಮ್ಮದು ಅನ್ನುವಂಥ ಮನಸ್ಥಿತಿಯಲ್ಲಿರುವ ಜನ ಇವರು ಸೋತಾಗೆಲ್ಲ ಅಪಾಯಕಾರಿಯಾಗಿ ಹೊರಹೊಮ್ಮುತ್ತಾರೆ. ಇನ್ನು ಹಿನ್ನೆಲೆ ಇಲ್ಲದೆ ಬಂದಂಥವ್ರು ಅವರು ಕೂಡ ಭಾರಿ ಅಪಾಯಕಾರಿಯಾಗಿ ಹೊರಹೊಮ್ಮೋದು. ಅವರು ಎಲ್ಲಿ ನಮ್ಮ ಈ ಸಂಚಕಾರ ಬಂದ್ಬಿಡುತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಗಲಾಟೆ ಮಾಡೋದು, ಇನ್ನಿಲ್ಲದ ಹಾಗೆ ಇನ್ನೇ ಕೆಟ್ಟದಾಗಿ ವ್ಯಕ್ತಿಗತವಾಗಿ ಆರೋಪ ಮಾಡೋದು, ಇಂಥವೆಲ್ಲ ಮಾಡ್ತಾರೆ. ಅತ್ಯಂತ ಶ್ರೀಮಂತ ಕುಟುಂಬದಿಂದ ಬಂದಂಥ ವ್ಯಕ್ತಿ NavinPatnaik, ಬಿಜು ಪಟ್ನಾಯಕ್ ಅವರ ಮಗ. ತನ್ನ ಇಡೀ ರಾಜಕೀಯ ಜೀವನದಲ್ಲಿ ಸಂಪೂರ್ಣವಾಗಿ ಪ್ರಾದೇಶಿಕತೆಗೆ ಒತ್ತು ಕೊಟ್ಟು ಎಂದೂ ಕೂಡ ಅನಗತ್ಯವಾಗಿ ದೋಷಾರೋಪ ಮಾಡಲಾರದೆ ಯಾರ ಮೇಲೆಯೂ ರಾಜಕಾರಣ ಮಾಡ್ಕೊಂಬಂದ ಮನುಷ್ಯ. ಮುಂಚೆ ಒಂದು ಕಾಲಕ್ಕೆ ಭಾರತೀಯ ಜನತಾ ಪಾರ್ಟಿಯ ಜೊತೆ ಸಖ್ಯ ಇದ್ದಂಥ ಪಕ್ಷ ಅದು. ಮುಂದೆ ಭಾರತೀಯ ಜನತಾ ಪಾರ್ಟಿಯಿಂದ ತೊರಿತಾರವರು, ತೊರೆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಅನಗತ್ಯವಾದಂಥ ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದಿಲ್ಲ. ಅಷ್ಟೇ ಅಲ್ಲ, ಕೇಂದ್ರದಲ್ಲಿ ರಾಷ್ಟ್ರಹಿತದ ದೃಷ್ಟಿಯಿಂದ ಯಾವುದಾದ್ರೂ ಒಂದು ಪಾಲಿಸಿಯನ್ನು ತರುವ ಸಂದರ್ಭದಲ್ಲಿ ಎಂದೂ ಕೂಡ ಹಿಂದೇಟು ಹಾಕಲಾರದೆ ಆಡಳಿತ ಪಕ್ಷಕ್ಕೆ ಪರವಾಗಿ ನಿಂತು ತಮ್ಮ ರಾಜ್ಯಸಭಾ ಸಂಸದರೇನಿದ್ದಾರೆ ಅವರಿಂದ ಮತ ಹಾಕಿಸಿ ಅಥವಾ ತಟಸ್ಥರಾಗಿದ್ದು ರಾಷ್ಟ್ರಹಿತದ ದೃಷ್ಟಿಯಿಂದ ಕೆಲಸ ಮಾಡಿದಂಥ ಮನುಷ್ಯ ಇವತ್ತು ಸಂಪೂರ್ಣವಾಗಿ ನೇಪಥ್ಯಕ್ಕೆ ಹೋಗಿದ್ದಾರೆ. ವಯಸ್ಸಾಗಿದೆ, ಸ್ವಾಭಾವಿಕ ಅದು. ಹಾಗಂತ ಯಾರನ್ನೂ ಅರಸೊತ್ತಿಗೆ ಮುಂದುವರ್ಸ್ಕೊಂಡು ಹೋಗುವಂಥ ಉತ್ತರಾಧಿಕಾರಿಯನ್ನು ಸ್ಥಾಪಿಸಲಿಲ್ಲ, ಯಾವುದೋ ರೀತಿಯದಾದಂಥ ಬೇರೆ ಬೇರೆ ರೀತಿಯದಾದಂಥ ವಾಮ ಮಾರ್ಗವನ್ನು ಅನುಸರಿಸಲಿಲ್ಲ. ಮುಗೀತು ಕಾಲ, ತಮ್ಮ ಪಾಡಿಗೆ ತಾವು ರಾಜಕೀಯದ ನಿವೃತ್ತಿ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಇನ್ನೊಂದು ವಿಷಯವನ್ನು ನಿಮ್ಗೆ ಹೇಳಬೇಕು. ಬಿಹಾರದ ಚುನಾವಣೆಯ ವಿಚಾರವನ್ನು ಮಾತಾಡಿದೆ. ಬಿಹಾರದ ಚುನಾವಣೆಯಲ್ಲಿ ಯಾವುದೇ ಗಲಾಟೆ ಮಾಡಲಿಲ್ಲ, ಎಲ್ಲಿಯೂ ಕೂಡ ವಿವಾದಾತ್ಮಕ ಹೇಳಿಕೆಯನ್ನು ಕೊಡಲಿಲ್ಲ, ಎಂದೂ ಕೂಡ ಅಗ್ರೆಸಿವ್ ಆಗಿ ಆರು ತಿಂಗಳ ಮುಂಚೆ ಹೋಗಿ ಪ್ರಚಾರ ಮಾಡಲಿಲ್ಲ. ಆದರೆ ಉಳಿದ ಎಲ್ಲ ಪಕ್ಷಗಳ ಹಾಗೆ ತನಗೆಷ್ಟು ಬೇಕೋ ಅಷ್ಟು ಸೀಟುಗಳನ್ನು ಗೆದ್ಕೊಂಡು ಬಂದಂಥ ಒಬ್ಬ ವ್ಯಕ್ತಿ ಇವತ್ತು ಯಾರ ಕಣ್ಣಿಗೂ ಕಾಣಿಸ್ತಾ ಇಲ್ಲ. ಆತನ ಹೆಸರು ಅಸಾದುದ್ದೀನ್ ಓವೈಸಿ. ನಾನು ಅಸಾದುದ್ದೀನ್ ಓವೈಸಿನ ಹೊಗಳ್ತಾ ಇದ್ದೀನಿ ಅಂತ ದಯವಿಟ್ಟು ತಿಳ್ಕೊಬಾರ್ದು ನೀವು. ಅಸಾದುದ್ದೀನ್ ಓವೈಸಿಯ ಬಹಳಷ್ಟು ವಿಷಯಗಳಲ್ಲಿ ನನಗೆ ಭಿನ್ನಾಭಿಪ್ರಾಯ ಇದೆ ಮತ್ತು ಆತನನ್ನು ಯಾವ ಕಾರಣಕ್ಕೂ ನಂಬೋದಿಲ್ಲ ನಾನು. ಯಾಕೆಂದರೆ ಧರ್ಮದ ವಿಷಯ ಬಂದಾಗ ಈ ಮನುಷ್ಯ ಎಷ್ಟು ಉಗ್ರನಾಗಿ ಪರಿವರ್ತಿತ ಹೊಂದ್ಬಿಡ್ತಾರೆ ಅಂತಂದರೆ ರಾಷ್ಟ್ರಹಿತವನ್ನು ಬೇಕಾದ್ರೆ ಒಂದೊಂದು ಸಲ ಬಲಿ ಕೊಡುವ ಮಟ್ಟಿಗೆ ಈತ ಮಾತಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ ಅಂತ ಬೇಕಾದಷ್ಟು ಪ್ರಕಾರ ಪ್ರಸಂಗಗಳು ನಡೆದಿದೆ. ಉಪದ್ವ್ಯಾಪಿಯ ಥರ ಮಾತಾಡ್ತಾರೆ. ಒಬ್ಬ ಬ್ರಿಟನ್ನಲ್ಲಿ ಓದು ಬಂದಂಥ ಒಬ್ಬ ಅಡ್ವೊಕೇಟ್ ಅಂತ ಅನ್ಸ್ಕೊಂಡಂಥ ವ್ಯಕ್ತಿ ಕಾನೂನನ್ನೇ ಬಿಟ್ಟು ಇಸ್ಲಾಂ ಧರ್ಮದ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ವಿಷಯದ ಬಗ್ಗೆ ನಮ್ಮ ಅಭ್ಯಂತರ ಇದೆ. ಆದರೆ ಯಾವ ರಾಹುಲ್ ಗಾಂಧಿ ಆರು ತಿಂಗಳು ನಿರಂತರವಾಗಿ ತನ್ನ ಪ್ರಭಾರಿಗಳನ್ನು ನೇಮಕಾತಿ ಮಾಡಿ ಸ್ವತಃ ಅಲ್ಲಿಗೆ ಬೇಕಾದಷ್ಟು ಜನರನ್ನು ಕಳಿಸಿ ತಾನೇ ಹದಿನಾರು ದಿವಸ ರ್ಯಾಲಿ ಮಾಡಿ ಆರು ಸೀಟ್ಗಳನ್ನ ಗೆದ್ದರು. ಇದು ಯಾವುದನ್ನು ಮಾಡಲಾರದೆ ಅಸದುದ್ದೀನ್ ಓವೈಸಿ ಐದು ಸೀಟುಗಳನ್ನು ಸರಾಗವಾಗಿ ಗೆದ್ಕೊಂಡು ಹೋದರು. ಹೆಂಗಿದು ಅನ್ನೋದು ಈಗ ಗೆದ್ದಿರುವಂಥ ಪ್ರಶ್ನೆ. ಅವ್ರು ಗೆದ್ದಿರುವ ಸೀಟುಗಳನ್ನ ಗಮನಿಸ್ತಾ ಇದ್ದೆ ನಾನು. ಈ ಬಾರಿ ಗೆದ್ದು ಗೆದ್ದಿರೋ ಸೀಟುಗಳು ಅವ್ರದ್ದು ಅಮೋರ್ ಅನ್ನುವಂಥ ಕ್ಷೇತ್ರ ಗೆದ್ದಿದ್ದಾರೆ, ಆಮೇಲೆ ಬಹದ್ದೂರ್ ಗಂಜ್ ಗೆದ್ಕೊಂಡಿದ್ದಾರೆ, ಆಮೇಲೆ ಕೋಚಾಧಮ್ನಿ ಗೆದ್ಕೊಂಡಿದ್ದಾರೆ, ಜೋಕಿ ಹಾತ್ನಲ್ಲಿ ಗೆದ್ದಿದ್ದಾರೆ, ಬೈಸಿನಲ್ಲಿ ಗೆದ್ದಿದ್ದಾರೆ. ಎರಡು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಸ್ವಲ್ಪ ಅವರಿಗೆ ಹಿನ್ನಡೆ ಆಯಿತು, ಗೆಲ್ಲುವ ಹಂತಕ್ಕೆ ಬಂದು ಮಿಸ್ ಆಯಿತು. ಒಂದು ಬಲರಾಮ್ ಗಂಜು, ಇನ್ನೊಂದು ಟುಕರ್ಗಂಜ್. ಇಲ್ಲದ್ರೆ ಏಳು ಸೀಟ್ ಅವ್ರು ಬಂದ್ಬಿಡೋದು, ಕಾಂಗ್ರೆಸ್ಗಿಂತ ಒಂದು ಸೀಟ್ ಹೆಚ್ಚು. ಇವರು ತೇಜಸ್ವಿ ಯಾದವ್ ಅವರ ಹತ್ರ ಅಲದಾಡಿದರು, ಏನಂತ, ನನಗೊಂದು ಸೀಟ್ ಕೊಡಿ, ನನಗೊಂದು ಒಂದಷ್ಟು ಸೀಟ್ ಕೊಡಿ, ಒಂದು ಐದು ಸೀಟ್ ಕೊಡಿ, ಏಳು ಸೀಟ್ ಕೊಡಿ ಅಂತ ಇನ್ನಿಲ್ಲದ ಹಾಗೆ ದುಂಬಾಳ್ ಬಿದ್ದರು. ತೇಜಸ್ವಿ ಯಾದವ್ ನಾಳೆ ಬಾ, ನಾಡಿದ್ದು ಬಾ, ನಾಳೆ ಬಾ, ನಾಡಿದ್ದು ಬಾ, ಮಾತಾಡೋಣ, ಮೀಟಿಂಗ್ ಮಾಡೋಣ ಅಂತ ಆಗಲೇ ಅಲ್ಲ. ಕಾಂಗ್ರೆಸ್ ಜೊತೆ ಮಾತುಕತೆ ನಡೆಸಿದರು, ಸಾಧ್ಯ ಆಗಲಿಲ್ಲ. ಕೊನೆಗೆ ತಾವೇ ಸ್ವತಂತ್ರವಾಗಿ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಹಾಕಿ ಹದಿನೆಂಟು ಜನ ನಿಲ್ಲಿಸಿದ್ರು. ಹದಿನೆಂಟರಲ್ಲಿ ಐದು ಸ್ಥಾನಗಳನ್ನು ಗೆದ್ಕೊಂಬಂದರು, ಎರಡರಲ್ಲಿ ಕೊನೆಯ ಹಂತದಲ್ಲಿ ಸೋತರು. ಈಗ ಈ ಮನುಷ್ಯ ಧಮಕಿ ಹಾಕಿದ್ದಾರೆ ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್ಗೆ. ನೋಡಿ, ಭಾರತದಲ್ಲಿ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಇಲ್ಲಿಯವರೆಗೂ ಮುಸಲ್ಮಾನ ನಾಯಕರು ಅಂತ ಯಾರೂ ಇಲ್ಲವೇ ಇಲ್ಲ. ರಾಜಕೀಯ ಪಕ್ಷಗಳ ವಿಷಯಕ್ಕೆ ಬಂದಾಗ ಧಾರ್ಮಿಕವಾಗಿ ನಾನು ಮಾತಾಡ್ತಾ ಇಲ್ಲ. ಯಾವ ಭಾರತದ ವಿಭಜನೆಗೆ ಕಾರಣೀಭೂತ ಆದರು ಜಿನ್ನಾ ಹೋದ ಮೇಲೆ ಜಿನ್ನಾ ಅವತ್ತು ನಾಯಕನಾಗಿದ್ದಂಥ ಇಸ್ಲಾಂ ನಾಯಕನಾದಂಥ ವ್ಯಕ್ತಿಯಾಗಿದ್ದ. ಅದಾದ ಮೇಲೆ ಯಾರೂ ದೊಡ್ಡ ಪ್ರಮಾಣದಲ್ಲಿ ರಾಷ್ಟ್ರೀಯ ನಾಯಕರಾಗಿ ಈ ದೇಶದಲ್ಲಿ ಹೊರಹೊಮ್ಮಲೇ ಇಲ್ಲ. ಆದರೆ ಮುಸಲ್ಮಾನರ ಮತಗಳು ನಿರ್ಣಾಯಕ ಮತಗಳು, ಮುಸಲ್ಮಾನರು ಕೈ ಹಿಡಿಲಿಲ್ಲ ಅಂದರೆ ಆ ಪಕ್ಷ ಲಗಾಟಿ ಹೊಡೆಯುತ್ತೆ ಅಂತ ಅರ್ಥ. ಅದಕ್ಕಾಗಿ ಎಲ್ಲರೂ ಪ್ರತಿ ದಿವಸ ಸರ್ಕಸ್ ಮಾಡ್ತಾರೆ. ಎಲ್ಲ ಪಕ್ಷ ತಗೊಳ್ಳಿ ನೀವು, ಎಲ್ಲ ಪ್ರಾದೇಶಿಕ ಪಕ್ಷಗಳು ಕೂಡ ಮುಸಲ್ಮಾನರ ಮತಗಳಿಲ್ಲದೆ ಹೋದರೆ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಹಂತಕ್ಕೆ ಭಾರತ ದೇಶದ ಚುನಾವಣೆ ಬಂದು ನಿಂತಿದೆ. ಯಾಕೆಂದರೆ ಅವರು ಸಾರಾಸಗಟಾಗಿ ಒಂದು ಪಕ್ಷವನ್ನು ನಿರ್ಧಾರ ಮಾಡಿ ಅದಕ್ಕೆ ಮತ ಹಾಕುವಂಥ ಮನಸ್ಥಿತಿಯನ್ನು ಹೊಂದಿರೋ ಜನ. ತಮಗೆ ಯಾರು ಅನುಕೂಲಕರ ಅನಿಸುತ್ತೋ ಆ ಪಕ್ಷವನ್ನು ಯಾವುದೇ ಯೋಚನೆ ಮಾಡಲಾರ್ದೆ, ಡೆವಲಪ್ಮೆಂಟ್ ಬಗ್ಗೆ ವಿಚಾರ ಮಾಡಲಾರ್ದೆ, ಪಾಲಿಸಿಗಳನ್ನು ನೋಡಲಾರದೆ ಕೇವಲ ಮತ್ತು ಕೇವಲ ತಮ್ಮ ಅಸ್ತಿತ್ವಕ್ಕಾಗಿ ಮತ ಹಾಕುವ ಜನ ಅವರು. ಅಲ್ಲಿ ಅವನೊಬ್ಬ ಬುಖಾರಿ ಅಲ್ಲಿ ಕುತ್ಕೊಂಡು ಇಮಾಮ್ ಅಲ್ಲಿ ಹೇಳಿಬಿಟ್ರೆ ದಿಲ್ಲಿಯಲ್ಲಿ ಚಾಂದ್ ದಿಖ್ಯಾ ಅಂದ್ಕೂ ಇಲ್ಲಿ ಹೆಂಗೆ ದಿಖ್ಯಾ ಅಂತ ಹೇಳಿ ಇವರು ಹಬ್ಬ ಮಾಡ್ತಾರೋ ಅದೇ ರೀತಿ ಮತವನ್ನು ಕೂಡ ಅಲ್ಲಿಂದ ಒಂದು ಫರ್ಮಾನ್ ಹೊರಟ್ರೆ ಇಲ್ಲಿ ಮತ ಹಾಕುವಂಥ ಮನಸ್ಥಿತಿ ಇರುವಂಥ ಸಮುದಾಯ ಇದು. ಇದನ್ನು ಹೇಗಾದರೂ ಮಾಡಿ ಓಲೈಸಲಿಕ್ಕೆ ಈ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಪ್ರಯತ್ನ ಮಾಡ್ತವೆ. ಆದರೆ ಮುಸಲ್ಮಾನ ನಾಯಕನನ್ನು ಎಂದೂ ಬೆಳೆಯಲಿಕ್ಕೆ ಇವ್ರು ಬಿಡೋದಿಲ್ಲ. ಯಾಕೆಂದ್ರೆ ನಾಳೆ ಇವರು ಸಂಚಕಾರ ಅಂತೇಳಿ. ಅದು ಮಮತಾ ಬೇಗಂ ಇರಬಹುದು ಅಥವಾ ಅಖಿಲೇಶ್ ಯಾದವ್ ಇರಬಹುದು. ಇವರಲ್ಲಿ ಸಚಿವರು ಇರ್ತಾರೆ, ಮುಸಲ್ಮಾನ ಸಚಿವರನ್ನು ಮಾಡ್ತಾರೆ, ಮುಸಲ್ಮಾನ ಎಮ್ ಎಲ್ ಎಗಳನ್ನ ಮಾಡ್ತಾರೆ, ಕಾರ್ಪೊರೇಟರ್ಗಳನ್ನ ಮಾಡ್ತಾರೆ. ಆದರೆ ನಾಯಕತ್ವವನ್ನು ಅವರಿಗೆ ಕೊಡೋದಿಲ್ಲ. ನಾವು ಹೇಳ್ದಂಗೆ ಕೇಳ್ಕೊಂಡು ಚಮಚಾಗಿರಿ ಮಾಡಬೇಕು. ರಾಷ್ಟ್ರ ನಾಯಕನಾಗಿ ಹೊರಹೊಮ್ಮಿದಂಥ ಯಾವ ನಾಯಕರು ಇಲ್ಲ ಈ ದೇಶದಲ್ಲಿ. ನೀವು ಅಖಿಲೇಶ್ ಯಾದವ್ ತಗೊಳ್ಳಿ, ತೇಜಸ್ವಿ ಯಾದವ್ ತಗೊಳ್ಳಿ, ಮಮತಾ ಬೇಗಂ, ಎಲ್ಲರದು ಅದೇ ಕತೆ. ಈಗೇನಾಗಿದೆ, ಈ ಮತಗಳ ಬಗ್ಗೆ ಎಲ್ಲರಿಗೂ ಅನುಮಾನ ಶುರು ಆಗ್ಬಿಟ್ಟಿದೆ. ಅಸಾದುದ್ದೀನ್ ಓವೈಸಿ ಏನಂತ ಹೇಳಿದರು, ಎಲ್ಲ ಹಿಂದೂಗಳ ಮತ, ಹಿಂದೂ ಈ ಲೀಡರ್ಗಳು ಅಂದರೆ ಭಾರತೀಯ ಜನತಾ ಪಾರ್ಟಿಯನ್ನು ಹೊರತುಪಡಿಸಿ ಇರುವಂಥ ಪ್ರಾದೇಶಿಕ ಪಕ್ಷಗಳೆಲ್ಲ ನಿಮ್ಮ ಹೆಸರುಗಳನ್ನು ಹೇಳಿ ಮುಸಲ್ಮಾನರನ್ನು ಓಲೈಸಿ ಮತ ತಗೊಂಡು ನಿಮಗೆ ಮೋಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸೇರಿ. ಆದ್ದರಿಂದ ನಾವು ನಮ್ಮ ನಾಯಕತ್ವವನ್ನು ರೂಢಿಸ್ಕೋಬೇಕು, ಇವ್ರ ಜೊತೆ ಇದ್ದರೆ ನಾಳೆ ನಮಗೆ ಭವಿಷ್ಯವಿಲ್ಲ ಅಂತ ಅವರೆಲ್ಲರಿಗೂ ಪ್ರೊಪಗಂಡ ಮಾಡಲಿಕ್ಕೆ ಶುರು ಮಾಡಿದರು. ಇವ್ರು ಎಟ್ಟರ ಮಟ್ಟಿಗೆ ಈತ ಧರ್ಮದ ಮೂಲಕ ರಾಜಕಾರಣ ಮಾಡ್ತಾನೆ, ನೀಚಾತಿ ನೀಚ ಕೆಲಸ ಅಂದರೆ ನಮ್ಮ ಕರ್ನಾಟಕದ ವಿಜಯಪುರದ ನಗರ ಪಾಲಿಕೆಯಲ್ಲಿ ಈತನ ಸದಸ್ಯರಿದ್ದಾರೆ ಅಂದರೆ ಆಲೋಚನೆ ಮಾಡಿ ಈತ ಯಾವ ರೀತಿ ಬೇರು ಮಟ್ಟದಲ್ಲಿ ಭಾರತದಲ್ಲಿ ಇಳಿತಾ ಇದ್ದಾನೆ ಅನ್ನೋದನ್ನು ನೋಡ್ಕೊಳ್ಳಿ. ಈತ ಮಹಾಗಠಬಂಧನ್ ಜೊತೆ ಸೇರ್ತೀನಿ ಅಂತ ಹೇಳ್ಕೊಂಡ್ರು, ಮಹಾಗಠಬಂಧನಲ್ಲಿ ಈತನನ್ನು ಸೇರಿಸ್ಕೊಳ್ಳಿಲ್ಲ.
ಈತ ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ ಅಂತ ಉಳಿದೆಲ್ಲ ಪಕ್ಷದವ್ರು ಕೇಳ್ತಾರೆ, ಅವ್ರು ಯಾರು ಇವ್ರನ್ನ ಹತ್ರ ಸೇರಿಸೋದಿಲ್ಲ. ಎಲ್ಲಿ ಹತ್ರ ಸೇರಿಸ್ಬಿಟ್ರೆ ಈತ ನಮ್ಮನ್ನು ಡಿಕ್ಟೇಟ್ ಮಾಡ್ತಾರೋ ಅನ್ನುವಂಥ ಭಯ ಅವ್ರನ್ನ ಕಾಡಲಿಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಈತ ಏನು ಮಾಡ್ತಾರೆ, ಪ್ರತ್ಯೇಕವಾಗಿ ನಿಲ್ತಾರೆ. ಈಗ ಅಖಿಲೇಶ್ ಯಾದವ್ ಸಮಸ್ಯೆ ಏನು? ಅಖಿಲೇಶ್ ಯಾದವ್ಗೆ ಬಿಹಾರದ ಚುನಾವಣೆ ಭಾಳ ದೊಡ್ಡ ಮಟ್ಟದ ಹೊಡೆತವನ್ನು ಕೊಟ್ಟಿದೆ. ಹೇಗೆ ಹೇಗೆ ಅಂದರೆ, ಯಾವ ಎಮ್ ವೈ ಕಾಂಬಿನೇಷನ್ ಇದೆ, ಆ ಎಮ್ ವೈ ಕಾಂಬಿನೇಷನ್ ಸಂಪೂರ್ಣವಾಗಿ ಛಿದ್ರಗೊಂಡು ಹೋಗಿದೆ ಬಿಹಾರದ ಚುನಾವಣೆಯಲ್ಲಿ. ಈತ P D A P D ಅಂತ ಹೇಳ್ತಾ ಇದ್ರು, ಪಿಚ್ಲೆ ದಲಿತ್ ಆದಿವಾಸಿ ಅಂತ ಹೇಳ್ತಾ ಇದ್ರು. ಈಗ ದಲಿತ್ ಅನ್ನುವ ಶಬ್ದವನ್ನು ಈತ ಬಳಸಲಿಕ್ಕೆ ಆಗೋದಿಲ್ಲ ಅಖಿಲೇಶ್ ಯಾದವ್ಗೆ. ಯಾಕೆ ಅಂತಂದರೆ ಅಲ್ಲಿ ವಾಪಸ್ ಮಾಯಾವತಿ ಮುಖ್ಯ ಚುನಾವಣಾ ರಾಜಕಾರಣಕ್ಕೆ, ಸಕ್ರಿಯ ಚುನಾವಣಾ ರಾಜಕಾರಣಕ್ಕೆ ಸಂಪೂರ್ಣವಾಗಿ ತನ್ನನ್ನು ತೊಡಗಿಸ್ಕೊತಾ ಇದ್ದಾರೆ. ಒಂದು. ಎರಡನೇದು, ಕೇವಲ ಯಾದವರ ಮತಗಳನ್ನು ತೆಗೆದುಕೊಂಡ್ರೆ ಗೆಲ್ಲಿಕ್ಕೆ ಸಾಧ್ಯವಾ? ಏಳೇ ಏಳು ಪರ್ಸೆಂಟ್ ಇರೋದು, ಅವ್ರನ್ನ ಇಟ್ಕೊಂಡು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಇವರಿಗೆಲ್ಲ ಸಹಾಯ ಯಾರು ಮಾಡಬೇಕು? ಮುಸಲ್ಮಾನರು ಮಾಡಬೇಕು. ಈ ಜಾಟರು ಇವ್ರಿಗೆ ಮತ ಹಾಕೋದಿಲ್ಲ. ಜಯಂತ್ ಚೌಧರಿ ಹೊರಗಡೆ ಹೋದರು, ಓಂ ಪ್ರಕಾಶ್ ರಾಜ್ಭರ್ ಬಿ ಜೆ ಪಿಗೆ ಹೋದರು. ಇವ್ರ ಜೊತೆ ಕುರ್ಮಿಗಳು ಉಳಿಲಿಲ್ಲ, ಇವ್ರ ಜೊತೆ ಬೇರೆ ಯಾವ ಪಂಗಡಗಳು ಉಳಿದಿಲ್ಲ. ಹೇಳಿ ಹೇಳಲಿಕ್ಕೆ ಮಾತ್ರ ಇತ್ತ P D A P D ಅಂತ ಹೇಳ್ಕೊತಾರೆ. ಇರೋದು ಯಾರು? ಮುಸಲ್ಮಾನರು. ಮುಸಲ್ಮಾನರನ್ನ ಹೇಗಾದರೂ ಮಾಡಿ ತನಗೆ ಮತಗಳು ಬರುವ ಹಾಗೆ ನೋಡ್ಕೋಬೇಕು. ಹಿಂದೂಗಳನ್ನು ವಿರುದ್ಧ ಹಾಕ್ಕೊಂಡು ಆಗ ಹೋಗಿದೆ. ಇರೋದು ಕೇವಲ ಮತ್ತು ಕೇವಲ ಯಾದವರು ಮತ್ತು ಮುಸಲ್ಮಾನರು. ಆ ಮುಸಲ್ಮಾನರ ಮತಗಳನ್ನು ಸೆಳೆಯಲಿಕ್ಕೆ ಈ ಅಸಾದುದ್ದೀನ್ ಓವೈಸಿ ಉತ್ತರ ಪ್ರದೇಶಕ್ಕೆ ಬರ್ತಾ ಇದ್ದಾರೆ. ಅವರು ನಿನ್ನೆ ಹೇಳಿಕೆಯನ್ನು ಕೊಟ್ಟಾಗೋಯ್ತು. ಹೇಳಿದರು, ನಾನು ಇನ್ನು ಮೂರು ತಿಂಗಳ ನಂತರ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಚುನಾವಣೆ ಇರೋದಲ್ಲಿ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆ, ನಾನ್ನೂರ ಮೂರು ಸೀಟುಗಳು, ಒಂದಲ್ಲ ಎರಡಲ್ಲ, ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಇರುವ ರಾಜ್ಯ, ಪಾಕಿಸ್ತಾನಕ್ಕಿಂತ ದೊಡ್ಡ ಜನಸಂಖ್ಯೆ ಬಾಹುಳ್ಯ ಇರುವಂಥ ರಾಜ್ಯ, ದೊಡ್ಡ ರಾಜ್ಯ. ಅವರು ಈಗ ಹೇಳ್ತಾ ಇದ್ದಾರೆ, ನಾನು ಉತ್ತರ ಪ್ರದೇಶಕ್ಕೆ ಎಂಟ್ರಿ ಕೊಡ್ತಾ ಇದ್ದೀನಿ. ಈಗ ಪುಕ್ಕು ಪುಕ್ಕು ಶುರುವಾಗಿದ್ದು ಯಾರಿಗೆ? ಅಖಿಲೇಶ್ ಯಾದವ್ಗೆ. ಅಖಿಲೇಶ್ ಯಾದವ್ಗೆ ಮುಸಲ್ಮಾನರ ಮತಗಳು ಕೈ ಕೊಡ್ತವೆ ಅಂತ. ಹಾಗಾದ್ರೆ ಅಖಿಲೇಶ್ ಯಾದವ್ ಯಾರನ್ನ, ಈ ಅಸಾದುದ್ದೀನ್ ಓವೈಸಿ ಯಾರ ಜೊತೆ ಸೇರಿ ಅಲ್ಲಿ ಚುನಾವಣೆಯನ್ನು ಮಾಡ್ತಾರೆ? ಮಾಯಾವತಿಯ ಜೊತೆ ಕೈ ಜೋಡಿಸುವ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದ್ದಾವೆ. ನೋಡಿ, ಒಂದು ಕಡೆ ದಲಿತರ ಮತಗಳು, ಮತ್ತೊಂದು ಕಡೆ ಮುಸಲ್ಮಾನರ ಮತಗಳು. ಈ ಎರಡು ಮತಗಳ ಒಟ್ಟು ಧ್ರುವೀಕರಣ ಆಗಿಬಿಟ್ರೆ ನೇರವಾದ ಏಟು ಬೀಳೋದು ಅಖಿಲೇಶ್ ಯಾದವ್ಗೆ, ಭಾರತೀಯ ಜನತಾ ಪಾರ್ಟಿಗಲ್ಲ. ಭಾರತೀಯ ಜನತಾ ಪಾರ್ಟಿಗೆ ಮಾಯಾವತಿಯ ವೋಟ್ ಶೇರ್ನಲ್ಲಿ ಸ್ವಲ್ಪ ಜಾಸ್ತಿ ಆದರೆ ಸಮಸ್ಯೆ ಆಗುವುದು ದಿಟ್ಟ. ಆದರೆ ಅತಿ ಹೆಚ್ಚು ಹೊಡೆತ ತಿನ್ನುವಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ಸಮಾಜವಾದಿ ಪಾರ್ಟಿ. ಇನ್ನು ರಾಹುಲ್ ಗಾಂಧಿಯವರ ನಡೆ, ರಾಹುಲ್ ಗಾಂಧಿ ಕೂಡ ಇದೇ ಮತಕ್ಕೆ ಹಾತೊರಿತಾ ಇರುವಂಥ ವ್ಯಕ್ತಿ.
ರಾಹುಲ್ ಗಾಂಧಿ ಎಲ್ಲಿ ಉತ್ತರ ಪ್ರದೇಶಕ್ಕೆ ಬಂದು ತನ್ನ ಮತಗಳನ್ನೇ ಮತ್ತೆ ಕಿತ್ಕೊಂಡು ಹೋಗ್ತಾರೋ ಅನ್ನುವಂಥ ಭಯ ಈ ಅಖಿಲೇಶ್ ಯಾದವ್ನ ಕಾಡಿಸ್ತಾ ಇದೆ. ಮಜಾ ನೋಡಿ, ಈ ದೇಶದಲ್ಲಿ ಕಾಂಗ್ರೆಸ್ಸಿನ ಮತ ಅಂತ ಯಾವುದು ವೋಟ್ ಬ್ಯಾಂಕ್ ಅಂತ ಹೇಳ್ತಾರೋ ಆ ವೋಟ್ ಬ್ಯಾಂಕನ್ನು ಕಿತ್ಕೊಂಡವ್ರು ಯಾರು ಈ ದೇಶದಲ್ಲಿ? ಭಾರತೀಯ ಜನತಾ ಪಾರ್ಟಿ ಅಲ್ಲ. ಬಿಹಾರದಲ್ಲಿ ತೇಜಸ್ವಿ ಯಾದವ್, ಪಶ್ಚಿಮ ಬಂಗಾಲದಲ್ಲಿ ಮಮತಾ ಬೇಗಂ, ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್, ತಮಿಳುನಾಡಿನಲ್ಲಿ ಎಂ ಕೆ ಸ್ಟಾಲಿನ್, ಹತ್ತೊಂಬತ್ತು ನೂರ ಅರವತ್ತರಿಂದ ಈಚೆಗೆ D M K, A I D M K continuous ಆಗಿ ದೇಶದಲ್ಲಿರುವಂಥ ಎಲ್ಲ ಪ್ರಾದೇಶಿಕ ಪಕ್ಷಗಳು ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ಏನಿದೆ ಅದನ್ನು ಕಿತ್ಕೊಂಡಿರುವಂಥ ಪಕ್ಷಗಳು. ಈಗ ಆತ ಕತ್ತಿ ಮಸಿಬೇಕಾಗಿದ್ದು ಯಾರ ಮೇಲೆ? ರಾಹುಲ್ ಗಾಂಧಿ. ಪ್ರಾದೇಶಿಕ ಪಕ್ಷಗಳು ನಮ್ಮ ಮತಗಳನ್ನು ಲೂಟಿ ಮಾಡಿದಾವೆ, ಅವರನ್ನು ನಾನು ದುರ್ಬಲಗೊಳಿಸಬೇಕು ಅನ್ನುವಂಥ ಮನಸ್ಥಿತಿ ಅವ್ರಿಗಿರಬೇಕು. ಆದರೆ ಆತ ಬೆಳಗ್ಗೆ ಎದ್ದು ಜಗಳ ಮಾಡೋದು ಯಾರ ಜೊತೆ? ನರೇಂದ್ರ ಮೋದಿ, ಚುನಾವಣಾ ಆಯೋಗ, ಎಸ್ ಐ ಆರ್, ಈ ರೀತಿಯ ವಿಚಾರಗಳನ್ನು ಆತ ಮಾಡ್ತಾನೆ. ಅಂದರೆ ಜೊತೆಗೆ ಇರುವವರು ಸರಿಯಾದಂಥ ಮಾಹಿತಿಯನ್ನು ಕೊಡದೆ ಹೋದರೆ, ಅದರ ಕುರಿತಾದಂಥ ವಿಶ್ಲೇಷಣೆಯನ್ನು ಮಾಡಿ ಎಲ್ಲಿ ಎಡವುತ್ತಾ ಇದ್ದೀವಿ ಅಂತ ನಾವು ಹೇಳದೆ ಹೋದರೆ ಯಾವ ರೀತಿಯ ಎಡವಟ್ಟಾಗತ್ತೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗತ್ತೆ. ನಿನ್ನಿಲ್ಲ ಮೊನ್ನೆ ಒಂದು ಸಭೆ ಆಯಿತು, ಎಸ್ ಐ ಆರ್ ಕುರಿತು ಸಮಾಲೋಚನೆ ಮಾಡಲಾಯಿತು. ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಕೂತಿದ್ರು, ಒಂದು ಕಡೆ ರಾಹುಲ್ ಗಾಂಧಿ ಕೂತಿದ್ರು, ಈ ಕಡೆ ಕೆ ಸಿ ವೇಣುಗೋಪಾಲ್ ಕೂತಿದ್ರು ಕರ್ನಾಟಕ, ಆ ಕಡೆ ಡಿಗ್ಗಿ ರಾಜ ಕೂತಿದ್ರು, ದಿಗ್ವಿಜಯ್ ಸಿಂಗ್. ಒಂದು ಕಾಲಕ್ಕೆ ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಮನುಷ್ಯ ಮತ್ತು ರಾಹುಲ್ ಗಾಂಧಿಗೆ ಬಹಳ ದೊಡ್ಡದಾದಂಥ ಥಿಂಕ್ ಟ್ಯಾಂಕ್ ಆಗಿದ್ದಂಥ ಮನುಷ್ಯ. ಎಲ್ಲರೂ ಚರ್ಚೆ ಮಾಡ್ಲಿಕ್ಕೆ ಶುರು ಮಾಡಿದ್ರು, ಎಸ್ ಐ ಆರಿಂದ ಹೇಗೆ ಅನ್ಯಾಯ ಆಯಿತು, ಹೇಗೆ ನಾವು ವೋಟ್ ಶೇರ್ ಕಳ್ಕೊಂಡ್ವಿ, ಯಾವ ರೀತಿ ಮ ದಿಗ್ಗಿ ರಾಜ ಎದ್ ನಿಂತ, ದಿಗ್ವಿಜಯ್ ಸಿಂಗ್ ಎದ್ ನಿಂತು ಒಂದೇ ಪ್ರಶ್ನೆ ಕೇಳ್ದ, ಅಲ್ಲ ಸ್ವಾಮಿ, ನಾವು ಬೆಳಗ್ಗೆ ಎದ್ರೆ S I R S I R ಅಂತ ಮಾತಾಡ್ತಾ ಇದ್ದೀವಿ, ನಮಗೆ ಬೂತ್ ಲೆವೆಲ್ ಏಜೆಂಟ್ಸ್ ಎಲ್ಲಿದ್ದಾರೆ ದಯವಿಟ್ಟು ನನಗೆ ಹೇಳಿ. ಇಡೀ ಬಿಹಾರದಲ್ಲಿ ನಮಗೆ ಬೂತ್ ಲೆವೆಲ್ ಅಧ್ಯಕ್ಷರಿರಲಿಲ್ಲ, ಬೂತ್ ಲೆವೆಲ್ ಏಜೆಂಟ್ಸ್ ಇರಲಿಲ್ಲ, ಜನರನ್ನ ಸಂಪರ್ಕ ಮಾಡಲಿಕ್ಕೆ ನಾಯಕರಿರಲಿಲ್ಲ, ಕಾರ್ಯಕರ್ತರಿರಲಿಲ್ಲ, ಎಲ್ಲಿಯೂ ಕೂಡ ನಾವು ಫೈಟ್ ಮಾಡಲಾರದ ಸ್ಥಿತಿಯಲ್ಲಿ ಬಂದು ನಿಂತಿದ್ವಿ. ಸಂಘಟನೆಯೇ ವೀಕ್ ಆಗಿದ್ದಾಗ, ದುರ್ಬಲ ಆಗಿದ್ದಾಗ ಬೇರೆದವ್ರನ್ನ ನಿಂದಿಸಿ ಏನು ಪ್ರಯೋಜನ? ಯಾವುದೋ ಒಂದು ಮಿಸ್ಟೇಕ್ ಆಗಿದೆ ಅಂತ ಕಂಡು ಹಿಡಿಲಿಕ್ಕೆ ಅಲ್ಲೊಬ್ಬ ನಮ್ಮ ಪೋಲ್ ಲೆವೆಲ್ ಏಜೆಂಟ್ ಇರಬೇಕು. ಪೋಲ್ ಏಜೆಂಟ್ ಅಲ್ಲಿಲ್ಲ ಅಂತಂದರೆ ನಾವು ಅದನ್ನ ಕಂಡು ಹಿಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ನಡೆದ ಯಾವ ಚುನಾವಣೆಯಲ್ಲಿಯೂ ಕೂಡ ನಾವು ಆ ಏಜೆಂಟರನ್ನೇ ನೇಮಕಾತಿ ಮಾಡಲಿಕ್ಕೆ ನಮ್ಮ ಹತ್ರ ಜನ ಇಲ್ಲ. ಸಂಘಟನೆಯನ್ನು ಗಟ್ಟಿ ಮಾಡಲಾರದೆ ಚುನಾವಣಾ ಆಯೋಗನ ಬೈದು ಏನು ಪ್ರಯೋಜನ ಅಂತ ದಿಗ್ಗರಾಜ ಎದ್ದಿ ಅಂತ ಕೇಳ್ಬಿಟ್ರು. ಇದ್ದಕ್ಕಿದ್ದ ಹಾಗೆ ಬೆಚ್ಚ ಬಿದ್ದವ್ರು ಯಾರು ಹೇಳಿ ನೋಡೋಣ. ಬೆಚ್ಚ ಬಿದ್ದವನು ಕರ್ನಾಟಕ ಕೆ ಸಿ ವೇಣುಗೋಪಾಲ್. ಯಾಕೆ? ಆತ ಸಂಘಟನಾ ಕಾರ್ಯದರ್ಶಿ, ಸಂಘಟನೆ ಮಾಡಬೇಕಾಗಿದ್ದ ಆತನ ಕೆಲಸ. ಆದ್ರೆ ಆತ ಏನು ಮಾಡ್ತಾನೆ, ಲುಂಗಿ ಉಟ್ಕೊಂಡು ಬಂದು ಕಿವಿ ಕಚ್ಚೋ ಕೆಲಸ ಮಾಡ್ತಾರೆ ರಾಹುಲ್ ಗಾಂಧಿಗೆ. ಅದನ್ನು ಬಿಟ್ಟರೆ ಹೋಗಿ ಬೂತ್ ಲೆವೆಲಲ್ಲಿ ಊರೂರಲ್ಲಿ ಹೋಗಿ ಸಂಘಟನೆ ಮಾಡುವ ಕೆಲಸವನ್ನು ಯಾರೂ ಮಾಡ್ಲಿಕ್ಕೆ ತಯಾರಿಲ್ಲ. ಕೊನೆಗೆ ದಿಗ್ಗಿ ರಾಜನೇ ಅದಕ್ಕೊಂದು ಪರಿಹಾರ ಹೇಳ್ತಾರೆ. ಏನಂತ ನೋಡಿ, ನಮ್ಮಲ್ಲಿ ಏನಾಗಿದೆ ಅಂತ ಪ್ರಚಾರಕ್ಕೋಸ್ಕರ ಎಲ್ಲ ಕಡೆ ನಾವು ಪಾದಯಾತ್ರೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ರಾಹುಲ್ ಗಾ ರಾಹುಲ್ ಗಾಂಧಿಯವರು. ಅದಾಗಬೇಕಾಗಿಲ್ಲ, ಪಾದಯಾತ್ರೆ ಆಗಬೇಕಾಗಿರೋದು, ಭಾರತ್ ಜೋಡೋ ಯಾತ್ರೆ ಆಗಬೇಕಾಗಿರೋದು ಹಳ್ಳಿ ಹಳ್ಳಿಗಳಲ್ಲಿ ಸಂಘಟನೆ ಮಾಡಿ ಕಾರ್ಯಕರ್ತರನ್ನು ಜೋಡಿಸಿ ಅವರನ್ನು ಕೆಲಸಕ್ಕೆ ನೇಮಿಸುವ ಕೆಲಸ ಆಗಬೇಕು, ಬೂತ್ ಲೆವೆಲ್ ಕೆಲಸ ಆಗಬೇಕು. ಆ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ಇದನ್ನು ಮಾಡಿದರೆ ಮಾತ್ರ ಕಾಂಗ್ರೆಸ್ ಬದುಕತ್ತೆ, ಇಲ್ಲ ಬದುಕೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಎಲ್ಲರೂ ಬೆಚ್ಚಿ ಬಿದ್ದು ಅಲ್ಲಿಂದ ಸಭೆಯಿಂದ ನಿರ್ಗಮಿಸಬೇಕು ನಿರ್ಗಮಿಸಬೇಕಾಯಿತು. ಅಂಥ ಸ್ಥಿತಿ ಒದಗಿ ಬಂತು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.